ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ನಿನ್ನೆ ಇಹಲೋಕವನ್ನ ತ್ಯಜಿಸಿದ ಹಿರಿಯ ನ್ಯಾಯವಾದಿಗಳು ಹಾಗೂ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಪ್ರಮುಖರಾದ ರಾಜ್ಯಯೋಗಿ ಪ್ರಭಾಕರ್ ಭಾಯಿ ಅವರ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಬೀದರ್ನ ಜನವಾಡ ರಸ್ತೆಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ರಾಜಯೋಗ ಕೇಂದ್ರದಲ್ಲಿ ಮಾಡಲಾಯಿತು. ಬೀದರ್ ನಗರದ ಗಣ್ಯರು, ಕುಟುಂಬಸ್ಥರು ಹಾಗೂ ಬ್ರಹ್ಮಕುಮಾರಿಯ ಸದಸ್ಯರೆಲ್ಲರೂ ಅಗಲಿದ ಮಹಾನ್ ಚೇತನದ ದರ್ಶನ ಪಡೆದು ಕಂಬನಿಯನ್ನ ಮಿಡಿದರು. ಪ್ರಸ್ತುತ ಶೈಕ್ಷಣಿಕ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಜ್ಞಾನಸುಧಾ ಪದವಿ ಪೂರ್ವ ಕಾಲೇಜಿಗೆ ಅತ್ಯುನ್ನತ ಫಲಿತಾಂಶ ಲಭಿಸಿದ್ದು, ವಿಜ್ಞಾನ ವಿಭಾಗದಲ್ಲಿ 99.44%, ಕಲಾ ವಿಭಾಗದಲ್ಲಿ 97% ಮತ್ತು ವಾಣಿಜ್ಯ ವಿಭಾಗದಲ್ಲಿ 98 ಫಲಿತಾಂಶ ಬಂದಿದೆ. ಒಟ್ಟು 75 ವಿದ್ಯಾರ್ಥಿಗಳು ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಸಾಧನೆಯನ್ನ ಮಾಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಅರವ್ ಸಂಜಯ್ ದೇಶ್ಮುಖ್ 97.16% ಫಲಿತಾಂಶ ಪಡೆದು ಬೀದರ್ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ಫಲಿತಾಂಶದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅರವ್, ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು ಖುಷಿ ತಂದಿದೆ. ಈ ಉತ್ತಮ ಫಲಿತಾಂಶಕ್ಕೆ ನನ್ನ ಪಾಲಕರು ಹಾಗೂ ಶಿಕ್ಷಕರೇ ಕಾರಣ. ನಾನು ನಿತ್ಯ 4ರಿಂದ 5 ಗಂಟೆ ಅಭ್ಯಾಸ ಮಾಡುತ್ತಿದ್ದೆ. ರಜೆ ದಿನಗಳಲ್ಲಿ 7ರಿಂದ 8 ಗಂಟೆ ಅಭ್ಯಾಸ ಮಾಡುತ್ತಿದ್ದೆ ಎಂದರು ಅರವ್.
ನನಗೆ ತುಂಬ ಖುಷಿ ಆಗ್ತಾ ಇದೆ, ನಮ್ಮ ಪೇರೆಂಟ್ಸಿಗೂ ತುಂಬ ಖುಷಿ ಆಗ್ತಾ ಇದೆ, ನಮ್ಮ ಲೆಕ್ಚರರ್ಸ್ನು ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದೇನೆ. 97.16% ಬಂದಿವೆ. ಮತ್ತು ಟೀಚರ್ಸು ಆಗಲಿ, ಪೇರೆಂಟ್ಸ್ ಆಗಲಿ, ನಮ್ಮ ಫ್ರೆಂಡ್ಸ್ ಆಗಲಿ, ಎಲ್ಲರದ್ದು ತುಂಬ ಸಪೋರ್ಟ್ ಇತ್ತು ನನಗೆ. ನನಗೆ ಯಾವುದಾದ್ರೂ ಮಟೀರಿಯಲ್ಸ್ ಆಗಲಿ, ರಿಸೋರ್ಸಸ್ ಆಗಲಿ, ಎಲ್ಲ ಟೈಮ್ ಟೈಮಲ್ಲಿ ಅವರೇ ಪ್ರೊವೈಡ್ ಮಾಡ್ತಿದ್ದರು.
ಹನುಮಾನ್ ಜಯಂತಿಯ ಅಂಗವಾಗಿ ಬೀದರ್ನ ರೈಲ್ವೆ ನಿಲ್ದಾಣದ ಪಕ್ಕದಲ್ಲಿರುವಂತಹ ಹನುಮಾನ ಮಂದಿರದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆಯಿಂದಲೇ ನೂರಾರು ಜನ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಸಾದವನ್ನು ಸ್ವೀಕರಿಸಿದರು. ದೇವಸ್ಥಾನಕ್ಕೆ ಬಂದಂತಹ ಭಕ್ತರು ಭಕ್ತಿಯಿಂದ ಹನುಮಂತನ ಭಜನೆಯನ್ನ ಮಾಡಿದ್ರು. ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂಥ ಹೈಕೋರ್ಟ್ನ ವಕೀಲ ರವಿ ಪಾಟೀಲ್, ರೈಲ್ವೆ ನಿಲ್ದಾಣದ ಪಕ್ಕ ವಾರ್ತಾ ಇಲಾಖೆ ಮುಂದೆ ಆಂಜನೇಯ ದೇವಸ್ಥಾನ ನಿರ್ಮಾಣದ ಪೂರ್ವದಲ್ಲಿ ಸಾಕಷ್ಟು ಅಡೆತಡೆಗಳು ಇದ್ವು. ಜಿಲ್ಲಾಧಿಕಾರಿ ಹರ್ಷವರ್ಧನ್ ಅವರು ಯಾವುದೇ ಮಾಹಿತಿಯನ್ನ ನೀಡದೆ ಇಲ್ಲಿದ್ದಂಥ ಹನುಮಂತನ ಮೂರ್ತಿಯನ್ನ ರಾತೋರಾತ್ರಿ ಬೇರೆಡೆ ಸ್ಥಳಾಂತರಿಸಿದ್ರು. ನಂತರ 3 ವರ್ಷಗಳ ಸತತ ಪರಿಶ್ರಮದಲ್ಲಿ ಇಲ್ಲಿ ಆಂಜನೇಯನ ಪ್ರತಿಷ್ಠಾಪನೆ ಆಗಿದೆ ಎಂದರು.
ನಮಸ್ಕಾರ. ಇವತ್ತಿನ ದಿವಸ ಸ್ಪೆಷಲ್ ಏನಂದರೆ ಹನುಮಾನ್ ಜಯಂತಿ. ಸ್ಪೆಷಲಿ ಈ ದೇವಸ್ಥಾನದ ಮುಖ್ಯ ಕೇಂದ್ರ ಬಿಂದು ಆಗಿರಬೇಕಂದ್ರೆ ಇಲ್ಲಿ ಮುಂಚೆ ಈ ಎಕ್ಸ್ ಸರ್ವಿಸ್ ಮೆನ್ ಅಸೋಸಿಯೇಷನ್ ಕಡೆಯಿಂದ ಒಂದು 25 ವರ್ಷ ಮುಂಚೆ ಇಲ್ಲಿ ಈ ಅರಳಿ ಮರದ ಕೆಳಗಡೆ ಹನುಮಾನ್ ದೇವರನ್ನು ಸ್ಥಾಪನೆ ಮಾಡಿತ್ತು. ಆದರೆ DC ಸಾಹೇಬರು ಹರ್ಷಗುಪ್ತ ಅವರಿದ್ದಾಗ ವಾರ್ತಾ ಇಲಾಖೆಗೆ ಈ ಜಾಗ ಅಲಾಟ್ ಮಾಡಿದೆ ಅಂಥೇಳಿ ರಾತ್ರೋರಾತ್ರಿ ದೇವಸ್ಥಾನನ ಮೂರ್ತಿಯನ್ನು ನರಸಿಂಹದೇವರು ದೇವಸ್ಥಾನದಲ್ಲಿ ಒಯ್ದು ಇಟ್ಬಿಟ್ರು. ಅದನ್ನು ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ. ಆ 3 ವರ್ಷದ ಸತತ ಕಠಿಣ ಪರಿಶ್ರಮ ಆದಮೇಲೆ ಥ್ರೂ ಡೆಪ್ಟಿ ಕಮಿಷನರ್ ಆಫೀಸ್ನಿಂದ ನಮಗೆ ಮೂರ್ತಿ ಹಾಗೂ ಈ ಜಾಗ ಮುನ್ಸಿಪಾಲ್ಟಿನಿಂದ ಅಲಾಟ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ಹನುಮನ್ ದೇವರು ಏನನ್ನ ಇಲ್ಲಿಂದ ಎಬ್ಸ್ಕೊಂಡು ಹೋಗಿದ್ರು ಫೋರ್ಸ್ಫುಲಿ, ಮತ್ತೆ ಈ ಹನುಮನ್ ದೇವರು ಇಲ್ಲೇ ಅದೇ ಜಾಗಕ್ಕೆ ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಅದಕ್ಕೆ ಇಲ್ಲಿ ಯಾವ ಜಾಗದಿಂದ ಹನುಮನ್ ದೇವರು ಹಾರು ಹೋಗಿದ್ರು ಆ ಜಾಗಕ್ಕೆ ಮತ್ತೆ ಬಂದಿದ್ದಾರೆ. ಕಳೆದ ವರ್ಷ ನಾವು ಈ ಎಲ್ಲರದ ಸಹಕಾರದಿಂದ ಈ ದೇವಸ್ಥಾನನ ಕಟ್ಟಿದ್ದೀವಿ. ಮುಂಚೆ ಕೇವಲ ಈ ಚಿಕ್ಕದು ಒಂದು ಒಳಗಡೆ ಅಸ್ತಿತ್ವದಲ್ಲಿರೋದು ಏನು ದೇವಸ್ಥಾನದ ಅಷ್ಟೇ ಮಾತ್ರ ಇತ್ತು. ಈಗ ಇನ್ನು ಮುಂದೆ ಎಲ್ಲ.
ಬೀದರ್ ನಗರದ ಬಸ್ ಸ್ಟ್ಯಾಂಡ್ ರಸ್ತೆಯಲ್ಲಿರುವಂತಹ GK ಟವರ್ನಲ್ಲಿರುವಂತಹ GK ಕನ್ಸ್ಟ್ರಕ್ಷನ್ನಲ್ಲಿ ಕಾಣಿಸಿಕೊಂಡಂತಹ ಸಣ್ಣ ಪ್ರಮಾಣದ ಹೊಗೆಯಿಂದಾಗಿ ಆತಂಕದ ವಾತಾವರಣ ನಿರ್ಮಾಣವಾಯಿತು. ಕಟ್ಟಡದ ಲಾಸ್ಟ್ ಫ್ಲೋರ್ನಲ್ಲಿ ಕಾಣಿಸಿಕೊಂಡಂತಹ ಬೆಂಕಿಯನ್ನು ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸ ಪಟ್ಟು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಬೀದರ್ ಜಿಲ್ಲೆಯ ಹುಲಸೂರು ಗ್ರಾಮ ಪಂಚಾಯತ್ನ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಪಟ್ಟಣದ ವಾರ್ಡ್ ನಂಬರ್ 7ರಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಸ್ಥಳೀಯರು ಗ್ರಾಮ ಪಂಚಾಯಿತಿ ವಿರುದ್ಧ ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಈ ಕುರಿತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ತಹಶೀಲ್ದಾರರ ಗಮನಕ್ಕೂ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಸ್ಥಳೀಯರು ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಮುಂದೆ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಶಾರ್ಟ್ ಸರ್ಕ್ಯೂಟ್ನಿಂದ ಮೆಡಿಕಲ್ ಸ್ಟೋರ್ ಒಂದು ಧಗಧಗನೆ ಹೊತ್ತಿ ಉರಿದಂತಹ ಘಟನೆ ಹುಲ್ಸೂರು ಪಟ್ಟಣದ ಗಾಂಧಿ ವೃತ್ತದಲ್ಲಿರುವಂತಹ JBK medical ಸ್ಟೋರ್ನಲ್ಲಿ ಜರುಗಿದೆ. ಚಂದ್ರಕಾಂತ್ ನಂಜೇವಾಡೆ ಎನ್ನುವರಿಗೆ ಸೇರಿದ ಈ ಒಂದು JBK ಮೆಡಿಕಲ್ನ ಜನರಲ್ ಸ್ಟೋರ್ನಲ್ಲಿ ಶುಕ್ರವಾರ ರಾತ್ರಿ 1 ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದ ಪರಿಣಾಮ ಮೆಡಿಕಲ್ ಸ್ಟೋರ್ನಲ್ಲಿದ್ದಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಇದನ್ನು ಕಂಡಂತಹ ಸ್ಥಳೀಯರು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಅಲ್ಲದೆ 1 ಗಂಟೆ ನಂತರ ಬೆಂಕಿ ತೀವ್ರತೆ ಹೆಚ್ಚಾಗುತ್ತಿದ್ದಂತೆ ಅಕ್ಕಪಕ್ಕದಲ್ಲಿನ ಅಂಗಡಿಗಳಿಗೆ ಹಾನಿ ಸಂಭವಿಸಬಹುದು ಅಂತ ಅರಿತಂತ ಸ್ಥಳೀಯರು ಧೈರ್ಯ ತೋರಿ 5-6 ಅಕ್ಕಪಕ್ಕದ ಅಂಗಡಿಗಳಲ್ಲಿನ ವಸ್ತುಗಳನ್ನು ಹೊರತಂದು ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ವಿಷಯ ತಿಳಿದಿರುವಂತಹ ಅಗ್ನಿಶಾಮಕ ದಳ ಬರುವಷ್ಟರಲ್ಲಿಯೇ ಲಕ್ಷಾಂತರ ರೂಪಾಯಿಯ ಮೆಡಿಸಿನ್ ಹಾಗೂ ಫ್ರಿಡ್ಜ್ ಸೇರಿ ಸಂಪೂರ್ಣ ವಸ್ತುಗಳು ಸುಟ್ಟು ಕರಕಲಾಗಿ ಹೋಗಿವೆ. ಭಾಲ್ಕಿಯಲ್ಲಿ ಅತ್ಯಾಧುನಿಕ RTO ಕಚೇರಿಯ ನಿರ್ಮಾಣ ಪೂರ್ಣಗೊಂಡಿದ್ದು, ಏಪ್ರಿಲ್ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ. ಭಾಲ್ಕಿ ನಗರದ 5 ಎಕರೆ ವಿಶಾಲ ಪ್ರದೇಶದಲ್ಲಿ ಸುಮಾರು 10 ಕೋಟಿ ಅನುದಾನದೊಂದಿಗೆ ನಿರ್ಮಾಣಗೊಂಡಂಥ ಅತ್ಯಾಧುನಿಕ RTO ಕಚೇರಿ ಈಗ ಟ್ರೈನಿಂಗ್ ಟ್ರ್ಯಾಕ್ ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ಸಜ್ಜುಗೊಂಡು ಈ ನೂತನ ಕಟ್ಟಡ ಸಾರ್ವಜನಿಕರಿಗೆ ಉತ್ತಮ ಸೇವೆಗಳನ್ನು ಒದಗಿಸಲು ಸಿದ್ಧವಾಗಿದೆ. ವಾಹನ ಚಾಲಕರಿಗೆ ಸುಗಮವಾದ ಹಾಗೂ ತಂತ್ರಜ್ಞಾನ ಆಧಾರಿತ ಸೇವೆಗಳ ಸೌಲಭ್ಯ ಭಾಲ್ಕಿಯಲ್ಲಿಯೇ ಇನ್ಮುಂದೆ ಲಭ್ಯವಾಗಲಿದೆ.